ತನ್ನ ಗೆಳತಿಯನ್ನು ಮೇಗೆ ತಳ್ಳಿದ. ಅವಳ ದೇಹ ಒಣಮರದ ಕೊಂಬೆಗಳಿಂದ ಛಿದ್ರಗೊಂಡಿತು. ರಕ್ತದ ವಾಸನೆಗೆ ಮಾಂಸಾಹಾರಿ ಪ್ರಾಣಿಗಳು ಬಂದು ಅವಳನ್ನು ಕುತ್ತಿಟ್ಟವು. ಈ ಸಂದರ್ಭದಲ್ಲಿ ಚುಯ್ಹುವಾ ಅಚಾನಕ್ಕಿಂತ ಎಚ್ಚರಕ್ಕೆ ಬಂದು ಓಡಲು ಯತ್ನಿಸಿದಳು. ಆದರೆ ದೇಹ ಅಸ್ತವ್ಯಸ್ತವಾಗಿತ್ತು. ನೆಲದಲ್ಲಿ ಬಿದ್ದಿದ್ದ ಟರ್ಕಿಯೊಂದನ್ನು ನೋಡಿದಳು. ಅದನ್ನು ಎಳೆದಳು. ಬೆಂಕಿ ಹಚ್ಚಿ ಮರದ ಬುಡವನ್ನು ಸುಟ್ಟಳು. ಎಬ್ಬಿದ್ದು ತಕ್ಷಣವೇ ಮರೆಹೊತ್ತಳು. ಆ ವೇಳೆಗೆ ಅವಳ ಗಂಡು ಗೆಳೆಯ ಬೈಕ್ನಲ್ಲಿ ಮರಳಿದ್ದ. ಅವನಿಂದ ತಪ್ಪಿಸಿಕೊಳ್ಳಲು ಚುಯ್ಹುವಾ ನೋವನ್ನು ಮರೆತು ಎಳೆದುಕೊಂಡು ಹೋದಳು. ಮೂವರು ಗೂಂಡಾಗಳು ಅವಳನ್ನು ಹುಡುಕಲು ಬಂದರೂ ಅವಳು ಕಣಿವೆಯ ಕತ್ತಲಿನಲ್ಲಿ ಅಡಗಿದ್ದಳು. ಅವರು ಕೆಳಗಿಳಿದಾಗ ರಕ್ತದ ಗುರುತುಗಳು ಕಂಡುಬಂದವು. ಆದರೆ ಚುಯ್ಹುವಾ ಈಗಾಗಲೇ ಬೆಟ್ಟದ ಗುಹೆಯಲ್ಲಿ ಪ್ರಾಣ ಉಳಿಸಿಕೊಂಡಿದ್ದಳು. ಗಾಯದ ಸರಳ ಚಿಕಿತ್ಸೆ ಮಾಡಿಕೊಂಡು ಚಿಹೆತ್ತಲು ತಯಾರಾಗಿದ್ದಳು. ದೂರದರ್ಶಕದಿಂದ ತನ್ನ ಗೆಳೆಯನನ್ನು ಕಂಡಳು. ಅವನು ಕಾರಿಗೆ ಇಂಧನ ಹಾಕುತ್ತಿದ್ದಾಗ ಅವಳು 8 ಪಟ್ಟು ಗಾಜಿನಿಂದ ಗುರಿಯಿಟ್ಟು ಟ್ರಿಗರ್ ಒತ್ತಿದಳು. ಅವನನ್ನು ಕೊಂದಳು. ಈ ರೀತಿ ಚುಯ್ಹುವಾ ತನ್ನ ಸಾವಿನ ಘಟ್ಟದಿಂದ.